ಇದೇ ತಿಂಗಳಲ್ಲಿ ಮಹಾನಾಯಕರುಗಳಾದ ಸ್ವಾಮಿ ವಿವೇಕಾನಂದರು ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮ ಜಯಂತಿಯನ್ನ ನಾಡಿನಾದ್ಯಂತ ಆಚರಿಸುತ್ತಿದ್ದು, ಚಿಕ್ಕಮಗಳೂರಿನ ಪ್ರತಿಷ್ಠಿತ ಸ್ಥಳೀಯ ಸುದ್ದಿವಾಹಿನಿಯಲ್ಲೊಂದಾದ ಭೂಮಿಕಾ ಟಿವಿಯು ಮಹಾನ್ ನಾಯಕರ ಜನ್ಮದಿನವನ್ನ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ವಿಭಿನ್ನವಾಗಿ ಆಚರಿಸುತ್ತಿದ್ದು ಹಾಗೂ ಭೂಮಿಕಾ ಟಿವಿಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿದೆ ಎಂದು ಭೂಮಿಕಾ ಟಿವಿ ಮುಖ್ಯಸ್ಥರಾದ ಅನಿಲ್ ಆನಂದ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ನಮ್ಮ ದೇಶ ಧರ್ಮ ರಕ್ಷಣೆಯ ಉಳಿವಿಗಾಗಿ ಶ್ರಮಿಸಿದಂಥ ಇಬ್ಬರು ಮಹಾನ್ ವ್ಯಕ್ತಿಗಳವರು. ಅವರ ನೆನಪಲ್ಲಿ ಮತ್ತೆ ನಮ್ಮ ಭೂಮಿಕಾ ಟಿವಿಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮಾಚರಣೆ ಪ್ರಯುಕ್ತ ನಾವು 6 ದಿನಗಳ ಕಾಲ ಸಾರ್ವಜನಿಕರಿಗೆ ಮನೋರಂಜನೆ ಕ್ರೀಡೆಗಳು ಮತ್ತೆ ನೃತ್ಯ ಸ್ಪರ್ಧೆ, ಅನೇಕ ಸ್ಪರ್ಧೆಗಳು, ರಂಗೋಲಿ ಸ್ಪರ್ಧೆ, ಚಿತ್ರಕಲೆ ಹಾಗೂ ಕುಕಿಂಗ್ ವಿತೌಟ್ ಫೈರ್ ಅಂತ ಸ್ಪರ್ಧೆಗಳನ್ನ ಹಮ್ಮಿಕೊಂಡಿದ್ವಿ. ಒಂದು ಸಾರ್ವಜನಿಕರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ನಮ್ಮ ಪ್ರತಿಭೆಗಳನ್ನ ಒಂದು ತೋರ್ಪಡಿಸಕ್ಕೆ ಒಂದು ಸಣ್ಣ ವೇದಿಕೆ ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ಸಾರ್ವಜನಿಕರು, ವಿದ್ಯಾರ್ಥಿಗಳು ಮತ್ತು ಹಿರಿಯ ನಾಗರಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ತೋರಿಸಂತ ಒಂದು ನಿಟ್ಟಿನಲ್ಲಿ ನಮ್ಮ ಟಿವಿ ಸಿದ್ಧ ಇದೆ. ಎಲ್ಲರೂ ಅವತ್ತು 6ರಿಂದ 11ರ ತನಕ ವಿವಿಧ ಕಾರ್ಯಕ್ರಮಗಳಿದೆ. ಎಲ್ಲರೂ ಅವತ್ತು ಭಾಗವಹಿಸಿ ಅಂತ ಕೇಳ್ಕೊಂತಾ ಇದ್ದೀವಿ. ಇದು ಎಲ್ಲಾ ಕಾರ್ಯಕ್ರಮಗಳು ಉಚಿತ. ಆರೋಗ್ಯ ತಪಾಸಣೆಯಿಂದ ಹಿಡಿದು ಕೊನೆ ದಿನದ ಪಾಶ್ಚಿಮಾತ್ಯ ನೃತ್ಯ ಸ್ಪರ್ಧೆ ತನಕ ಎಲ್ಲ ಉಚಿತ ಪ್ರವೇಶ ಇರುತ್ತದೆ. ಆದ್ರೆ ಮೋಜಿನ ಸ್ಪರ್ಧೆಗಳು ಏನು ಫನ್ನಿ ಗೇಮ್ಸ್ ಇದೆ, ಅದಕ್ಕೆ ಮೇಂಟೆನೆನ್ಸ್ ಫೀಸ್ ಅಂತೇಳಿ, ಮೇಂಟೆನೆನ್ಸ್ ನಿರ್ವಹಣಾ ವೆಚ್ಚ, ಈ ಕಪ್ಸು ಬಲೂನ್ಸು ಎಲ್ಲ ಹಾಳು ಮಾಡೋಂಥದ್ದು ಇರುತ್ತೆ. ಹಾಗಾಗಿ ಬಂದು ಬರೋರು ಸುಮ್ಮನೆ ಹಾಳು ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ 50 ರೂಪಾಯಿಗಳ ಶುಲ್ಕ, ನಿರ್ವಹಣಾ ವೆಚ್ಚನ 50 ರೂಪಾಯಿ ಅಂತೇಳಿ ಮೋಜಿನ ಸ್ಪರ್ಧೆಗೆ ಮಾತ್ರ ತಗೊಳ್ತಾ ಇದೀವಿ. ಬೇರೆ ಯಾವುದಕ್ಕೂ ಇರಲ್ಲ, ಎಲ್ಲ ಫುಲ್ ಫ್ರೀ ಇರುತ್ತೆ, ಉಚಿತವಾಗಿರುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.